ಕುವೆಂಪು ಅಂತವರ ನಮಗೆ ಕವನ ಕಲ್ಸಿ ನಾಡಿದ್ದು ಕನ್ನಡದಲ್ಲಿ ಏನು ಯಾವ್ದೇ ಕಥೆಗಳ ಕಮ್ಮಿಲ್ಲ ಆದ್ರೆ ಅದನ್ನ ಸ್ಕ್ರೀನ್ ಪ್ಲೇ ತೋರಿಸೋ ರೀತಿ ಚೆನ್ನಾಗಿರಲಿಲ್ಲ ಇಷ್ಟುವರೆಗೆ ಅದನ್ನೇ ದುನಿ ಸರ್ ತುಂಬಾ ಚೆನ್ನಾಗೇ ಮಾಡಿದ್ದಾರೆ ಅದರ ಬಗ್ಗೆ ಎರಡು ಮಾತಿಲ್ಲ ಆದ್ರೆ ಒಬ್ಬ ನಾನು ಆ್ಯಕ್ಚುಲಿ ಅದರಲ್ಲೊಂದು ಲಾಸ್ಟ್ ಒಂದು ಸಂದೇಶ ಇದೆ ಟ್ಯಾಬ್ಲೆಟ್ ನಾನು ನಿಮಗೆ ಇಷ್ಟು ಮೀಡಿಯಾ ಇದೆ ಸುಳ್ಳಲ್ಲೇ ಹೇಳಕ್ಕೆ ಇಷ್ಟಪಡಲ್ಲ ಆ ಟ್ಯಾಬ್ಲೆಟ್ನ ನಾನೇ ಯೂಸ್ ಮಾಡಿದ್ದೀನಿ ಇವತ್ತು ಸಿಗುತ್ತೆ ಶೇಷಾದ್ರಿಪುರಮಲ್ಲಿ ಆ ಗೆ ಮೂವತ್ತೆರಡು ರೂಪಾಯಿ ರೇಟು ಇವತ್ತು ಶೇಷಾದ್ರಿಪುರ ಎರಡು ಮೆಡಿಕಲ್ ಹೆಸರು ಹೇಳ್ತೀನಿ ಇವತ್ತು ನೇಪಾಳಿ ಹುಡುಗರು ಅದನ್ನ ಮಾಡ್ತಾರೆ ಅದು ಯಾವ ಥರ ತೆಗಿತಾರೆ ಅಂತ ನಾನು ನಾನು ಹಿಂಗೆ ಲೈವ್ ಆಗಿ ಎಕ್ಸಾಂಪಲ್ ಕೊಡಿತೀನಿ ಆ ಟ್ಯಾಬ್ಲೆಟ್ ಬಗ್ಗೆ ನಾನು ಡೈರೆಕ್ಟ್ ಆಗಿ ಇಷ್ಟು ಕ್ಯಾಮ್ರಾ ಮುಂಗ್ಗಡೆ ನಾನು ಸುಳ್ಳಿಯಲು ಅವಶ್ಯಕತೆ ಇಲ್ಲ ಅದೇ ಟ್ಯಾಬ್ಲೆಟ್ ಬಗ್ಗೆ ಯಾವ ಥರ ನೀವು ಅದ್ರಲ್ಲಿ ತೋರಿಸಿದ್ರಲ್ಲ ಸತ್ಯ ಅದು ಇದೇ ಸಿಗರೇಟು ಸ್ಪಂದಿ ತಗೊಂಡು ಯಾ ಇದೇ ನೀರ್ ಬಾಟ್ಲದು ಏನಿರುತ್ತೆ ಅದನ್ನ ಹಾಕ್ಬಿಟ್ಟು ಅದನ್ನ ಮಾಡ್ತಾರೆ ಎಕ್ಸಾಂಪಲ್ ಮೀ ಆಲ್ಸೋ ಅದ್ ಮಾಡಿದ್ರೆ ಬೇರೆ ಏನು ಆಗೋಲ್ಲ ನಿತ್ಯ ಬರಲ್ಲ ರಿಯಾಲಿಟಿ ಇವಾಗ ಎಮ್ ಡಿ ಎಮ್ ಡಿ ಎಂ ಗಾಂಜಾ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತ ಇಂದ ಇದೆ ಇವತ್ತು ಇನ್ನೂರು ರೂಪಾಯಿ ಕಾಲ ಸಂತೆಯಲ್ಲಿ ಓಡ್ತಾ ಇದೆ ಅದೇ ಟ್ಯಾಬ್ಲೆಟ್ ಅದ್ರ ರೇಟ್ ಬಂದ್ಬಿಟ್ಟು ಮೂವತ್ತೆರಡು ರೂಪಾಯಿ ಡಿಸ್ರಿಪ್ಷನ್ ಇಲ್ಲದೆ ಯಾವ್ದೇ ಕಾರಣಕ್ಕೆ ಮೆಡಿಕಲ್ ಅಲ್ಲಿ ಕೊಡ್ಬಾರ್ದು ಇವತ್ತು ಕೊಡ್ತಾ ಇದಾರೆ ಇದೇ ಶೇಷಾದ್ರೂ ಕೂಡ ಪೊಲೀಸ್ ಸ್ಟೇಷನ್ ಎದುರುಗಡೆ ಕೊಡ್ತಾ ಇದ್ದಾರೆ ಯಾಕೆ ಪೊಲೀಸ್ ಅವ್ರಿಗೆ ಗೊತ್ತಿಲ್ವಾ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ನಾನು ಶೇಷಾದ್ರಿ ಪುರಾಮು ಹೇಳ್ತೀನಿ ಮೆಡಿಕಲ್ ಹೆಸರು ಬೇಕಾದ್ರೂ ಹೇಳ್ತೀನಿ ಇಷ್ಟು ಧೈರ್ಯ ಇದ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದನ್ನ ಅಷ್ಟು ಸೂಕ್ಷ್ಮವಾಗಿ ವಿಜಯ್ ತೋರಿಸಿದಾರೆ ಅಂತಂದ್ರೆ ಅಸ್ ಗ್ರೇಟ್ ಅದೇ ಕೈ ಮಾಡಬೇಕಂದ್ರೆ ಸ್ವಲ್ಪ ಕ್ರೋಧವಾಗಿ ತೋರಿಸಿದ್ದಾರೆ ಅದನ್ನು ನಾವು ಹೇಳ್ಬೇಕು ಯಾಕಂದ್ರೆ ಬಾರ ಮಚ್ಚಿ ಬಾರ ಏನಾಗುತ್ತೆ ಬಾರ ಜೈಲ್ ತಾನೆ ನೋಡ್ಕೊಂಬರೋಣ ಅಂತ ಆಮೇಲೆ ಪೊಲೀಸ್ ಒಂದು ತೋರಿಸಿದಾರೆ ಫಸ್ಟ್ ಆಲ್ ನಾನು ಅವಾಗಲೇ ಹೇಳ್ದೆ ನಮಗೆ ಆ ಪೊಲೀಸ್ ಅವರು ಇಷ್ಟು ಅನ್ನೋ ಟ್ರೀಟ್ಮೆಂಟ್ ತೋರಿಸಿದ್ದಾರೆ ಆಮೇಲೆ ಆ ಪೊಲೀಸ್ ಕ್ಯಾರೆಕ್ಟರ್ ಇದೆಯಲ್ಲ ಆ ಕ್ಯಾರೆಕ್ಟರ್ ಮೇಡಮ್ ಅವ್ರು ನಿಭಾಯಿಸಿರೋ ರೀತಿ ಇದೆಯಲ್ಲ ಮೂವಿ ನೋಡಿ ಮೂವಿ ನೋಡಿ ಪರಿವರ್ತನೆ ಆಗೋದು ಯಾವ್ದು ತೋರಿಸಿಲ್ವಲ್ಲ ಅದ್ರಲ್ಲಿ ಸಮಾಜ ಇರೋದನ್ನ ತೋರಿಸಿದ್ದಾರೆ ಅದ್ಬಿಟ್ಬಿಡ ಇದ್ ಮಾಡಬೇಡಿ ಅಂತ ತೋರಿಸಿಲ್ಲ ಅದ್ರಲ್ಲಿ ಪರಿವರ್ತನೆ ಮಾಡೋ ತರ ಈ ಮೂವಿಯಲ್ಲಿ ಏನೋ ಇಲ್ಲ ಆದ್ರೆ ಮೂವಿಯಲ್ಲಿ ಒಂದ್ ಮೆಸೇಜ್ ಇದೆ ಈ ತರನು ಇದೆ ನಿಮ್ ಮಕ್ಕಳು ಹಿಂಗ ಹೆಂಗಿದಾರೆ ಅನ್ನೋದನ್ನ ತೋರಿಸಿದ್ದಾರೆ ಸತ್ಯ ಮಾತಾಡ್ಬೇಕಲ್ಲ ನಾನು ಅವಾಗಲೇ ಹೇಳ್ದೆ ಇಷ್ಟು ಮೀಡಿಯಾ ಇದೆ ಇಷ್ಟು ಕ್ಯಾಮ್ರಾಗಳ ಮುಂದ್ಗಡೆ ನಾನೇ ಲೈವ್ ಎಕ್ಸಾಂಪಲ್ ಆ ಟ್ಯಾಬ್ಲೆಟ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಇನ್ನೂರು ರೂಪಾಯಿ ಕಾಳಸ್ ಅಂತ ಹೇಳಿ ಓಡ್ತಾ ಇದ್ದೆ ಪೊಲೀಸವ್ರಿಗೆ ಗೊತ್ತಿಲ್ವಾಗಾದ್ರೆ ಯಾಕೆ ಪೊಲೀಸವ್ರು ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ನಾನೇ ಯೂಸ್ ಮಾಡಿದ್ದೀನಿ ಅದಕ್ಕೂ ತೋರಿಸ್ಬೇಕಾ ಇನ್ನೂ ತೋರಿಸ್ಬೇಕಾ ನನಗೆ ಇಲ್ಲ ಆಯ್ತು ಅದೇ ಇಂಜೆಕ್ಷನ್ ಆಗಬೇಕು ಹಾಕ್ಬೇಕದು ಇಲ್ಲ ಆಯ್ತು ನೋಡಿ ಇನ್ನೂ ಓಪನ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಅವಂತೇಳ್ಬಿಟ್ಟು ಅದನ್ನು ಕೈ ಅಂತ ಅನ್ಕೊಳ್ಳಲ್ಲ ಇವತ್ತು ಎಮ್ ಡಿ ಎಂ ಮಾಡಿದ್ರೆ ಕ್ರೈಮ್ ಅಂತ ಅನ್ಕೋಬಹುದು ಯಾಕೆ ಗಾಂಜಾ ಮಾಡಿದ್ರೆ ಕ್ರೈಮ್ ಅಂತ ಅನ್ಬೋದು ಕ್ರೈಮ್ ಅಂತ ಯಾಕೆ ಕಾರಣ ಹೇಳಿ ಮೆಡಿಕಲಲ್ಲಿ ಸಿಗ್ತಾ ಐತೆ ಮೆಡಿಕಲ್ ಯಾಕೆ ಹೇಳಿ ನಮ್ದು ಯಾವ್ದು ರೋಗ ಇದ್ದಾಗ ಏನಾದ್ರೂ ಮೆಡಿಕಲ್ ಇರುತ್ತೆ ಅದೇ ಮೆಡಿಕಲ್ ಎಲ್ಲ ಸಿಗ್ತಾ ಐತೆ ಅಂತಂದ್ರೆ ಆ ಮೆಡಿಕಲ್ ಅವ್ರಿಗೆ ಅಷ್ಟು ತಿಳ್ಕೊಬೇಕು ಇಷ್ಟು ನಾನು ಎಲ್ಲ ಇಷ್ಟಪಡ್ತೀನಿ